ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾಫಿಯ ಕಂಪು ಸಂಚಿಕೆಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಸ್ಪೆಷಾಲಿಟಿ ಕಾಫಿ ಅಸೋಸಿಯೇಷನ್ ಇಂಡಿಯಾ ಅವರು ಭಾರತೀಯ ಕಾಫಿ ಮಂಡಳಿಯ ಸಹಯೋಗದಲ್ಲಿ ಫೆಬ್ರವರಿ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿರುವ ಅಂತಾರಾಷ್ಟ್ರೀಯ ಭಾರತದ ಕಾಫಿ ಮೇಳಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ವರ್ಲ್ಡ್ ಚಾಂಪಿಯನ್ಶಿಪ್ನ ಜ್ಯೂರಿ ಮೆಂಬರ್ ಚಾಂದಿನಿ ಡಿ ಪೂರ್ಣೇಶ್ ಅವರು. ಚಾಂದಿನಿ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇಂಡಿಯಾ ಇಂಟರ್ನ್ಯಾಷನಲ್ ಕಾಫಿ ಫೆಸ್ಟ್ ಬೆಂಗಳೂರಿನಲ್ಲಿ ಆಯೋಜನೆಗೊಂಡಿದೆ. ಎಲ್ಲಿ ಆಯೋಜನೆಗೊಂಡಿದೆ, ಯಾವತ್ತು ಆಯೋಜನೆಗೊಂಡಿದೆ, ಇಲ್ಲಿ ಏನೆಲ್ಲ ವಿಶೇಷತೆ ಇರುತ್ತೆ ಅನ್ನುವಂಥದ್ದನ್ನ ನಮ್ಮ ಕೇಳುಗರಿಗೆ ತಿಳಿಸಿಕೊಡಿ.
ನಾವು ಇಂಡಿಯಾ ಇಂಟರ್ನ್ಯಾಷನಲ್ ಕಾಫಿ ಫೆಸ್ಟಿವಲ್ ನಡೆಸ್ತಾ ಇದ್ದೀವಿ. ಪ್ರತಿ ವರ್ಷ ನಡೆಯುತ್ತೆ. ಈ ವರ್ಷ ಫೆಬ್ರವರಿ ಹನ್ನೆರಡರಿಂದ ಹದಿನಾಲ್ಕು ಚಾಮರಾವಜ್ರ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ನಡೀತಾ ಇದೆ. ಬರೋ ವರ್ಷದಿಂದ ಪ್ರತಿ ವರ್ಷ ಫೆಬ್ರವರಿ ಲಾಸ್ಟ್ ವೀಕೆಂಡ್ನ ಬ್ಲಾಕ್ ಮಾಡ್ಕೊಳ್ಳಿ. ಪ್ರತಿ ವರ್ಷ ಅದೇ ಲೊಕೇಶನ್ ಅಲ್ಲಿ ನಡೆಯುತ್ತೆ. ಮೂರ್ ದಿನ ನಡೆಯೋ ಇವೆಂಟ್ ಅಲ್ಲಿ ವರ್ಕ್ಶಾಪ್ಸ್ ಇರುತ್ತೆ, ಪ್ಯಾನೆಲ್ ಡಿಸ್ಕಷನ್ಸು, ಕಾಂಪಿಟಿಷನ್ಸು, ಎಂಟರ್ಟೈನ್ಮೆಂಟು, ದೇಶ ಇಡೀ ಇರೋ ಕಾಫಿಗಳು ಬಂದು ಶೋಕೇಸ್ ಮಾಡ್ತಾರೆ. ಇದು ನೀವು ಕಾಫಿ ಬಿಸ್ನೆಸ್ ಅಲ್ಲಿ ಇರ್ಲಿ ಅಥವಾ ನೀವು ಕಾಫಿ ಕುಡಿಯೋಕೆ ಎಂಜಾಯ್ ಮಾಡ್ತಿರೋ ಅಥವಾ ನನಗೆ ಕಾಫಿ ಬಗ್ಗೆ ಏನು ಗೊತ್ತಿಲ್ಲ ನನ್ನ ಕಲ್ಯಾಣ ಅಂದ್ರೂ ನೀವು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಎಲ್ಲರಿಗೂ ಏನಾರು ಒಂದಿದೆ.
ಏನೆಲ್ಲ ವಿಶೇಷತೆಗಳಿರುತ್ತೆ ಈ ಒಂದು ಸಂದರ್ಭದಲ್ಲಿ?
ಎಲ್ಲ ಕಾಂಪಿಟಿಷನ್ಸ್ದು ಫೈನಲ್ಸು ಈ ಇವೆಂಟಲ್ಲಿ ನಡೆಯುತ್ತೆ. ಅದ್ರ ಜೊತೆ ನಮಗೆ ಸುಮಾರು ಜನ ಬೇರೆ ದೇಶದಿಂದನೂ ಬಂದು ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ, ಪ್ಯಾನೆಲ್ ಡಿಸ್ಕಷನ್ಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ ಪ್ರತಿಯೊಂದು ಸಬ್ಜೆಕ್ಟ್ ಮೇಲೂ. ನೀವು ಫಾರ್ಮಿಂಗ್ ಮಾಡಬೇಕಾದ್ರೆ ಇಲ್ಲ ರೋಸ್ಟಿಂಗ, ಇಲ್ಲ ಟ್ರೇಡಿಂಗ, ಇಲ್ಲ ನನ್ನ ಮನೇಲಿ ನಾನು ಬ್ರೂ ಹೆಂಗೆ ಮಾಡಬೇಕು ಅಂತಲೂ ಕಲಿಬೋದು. ಇಲ್ಲಿ ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ನೀವು ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಬಂದರೆ ತುಂಬ ಕಾನ್ಸರ್ಟ್ಸು, ಮ್ಯೂಸಿಷಿಯನ್ಸು, ಡಾನ್ಸರ್ಸು ಎಲ್ಲರೂ ಇರ್ತಾರೆ.
ಯಾರೆಲ್ಲ ಭಾಗವಹಿಸಬಹುದು ಈ ಒಂದು ಮೇಳದಲ್ಲಿ?
ಯಾರಿಗೂ ಇಲ್ಲ ಅಂತ ಇಲ್ಲ, ಪ್ರತಿಯೊಬ್ಬರು ಬರ್ಬೋದು. ಎಲ್ಲ ಏಜ್ ಗ್ರೂಪಲ್ಲೂ ಬರ್ಬೋದು. ನೀವು ಪ್ರೊಫೆಷ್ನಲ್ ಆಗಿರಲಿ ಇಲ್ಲವೇ ಇದ್ರೂ ಬರ್ಬೋದು.
ಕಾಫಿ ಉದ್ಯಮಕ್ಕೆ ನಮ್ಮ ಭಾರತ ದೇಶದಲ್ಲಿ ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಭವಿಷ್ಯ ಇದೆ ಅಂತ ಹೇಳಿ ಹೇಳ್ತಾರೆ. ತಮ್ಮ ಅಭಿಪ್ರಾಯ ಏನು?
ಕಾಫಿ ಕನ್ಸಂಪ್ಷನ್ ಅಂತೂ ಪ್ರತಿದಿನ ಜಾಸ್ತಿ ಆಗ್ತಾ ಇದೆ. ಇಂಡಿಯಾಲ್ ಮಾತ್ರ ಅಲ್ಲ, ಪ್ರಪಂಚದಲ್ಲೇ. ಮತ್ತು ಇಂಡಿಯಾ ನಾವು ಆಲ್ರೆಡಿ ಪ್ರಪಂಚದಲ್ಲಿ ಆರನೇ ದೊಡ್ಡ ಕಂಟ್ರಿ ಪ್ರೊಡಕ್ಷನ್ ವೈಸ್. ನಮ್ಮ ಏಮ್ ಇರೋದನ್ನು ನಾವು ಇನ್ನೂ ಜಾಸ್ತಿ ಬೆಳೆಸ್ತಾ ಹೋಗಬೇಕು ಅಂತ. ನಾವು ಇಷ್ಟು ವರ್ಷ ಯೋಚನೆ ಮಾಡಿದ್ರೆ ಬರೀ ಸೌತ್ ಇಂಡಿಯಾಲಿ ನಾವು ಫಿಲ್ಟರ್ ಕಾಫಿ ಮಾಡ್ತಾ ಇದ್ವಿ. ಇವಾಗ ಪೂರ್ತಿ ದೇಶನೇ ಕಾಫಿ ಕುಡಿತಾ ಇದೆ. ಯಂಗರ್ ಜನ್ರೇಷನ್ ಅವರು ಇನ್ನೂ ಜಾಸ್ತಿ ಕುಡಿತಾ ಇದ್ದಾರೆ ಕಾಫಿ. ಅವ್ರ ಡಿಮಾಂಡ್ ಬೇರೆ ಆಗ್ತಾ ಇದೆ. ಬರೀ ಫಿಲ್ಟರ್ ಕಾಫಿ ಬೇಕಿಲ್ಲ, ಬೇರೆ ತರ ಬ್ರೂಯಿಂಗ್ ಸ್ಟೈಲ್ಸ್ ಬೇಕು, ಬೇರೆ ಬೇರೆ ರೀಜನ್ ಇಂದ ಕಾಫಿ ಬೇಕು, ಬೇರೆ ಬೇರೆ ದೇಶದಿಂದ ಕಾಫಿ ಬೇಕು ಅಂತ ಡಿಮಾಂಡ್ಸು ಇದೆ. ಸೊ ಅವ್ರದ್ದು ಎಕ್ಸ್ಪೋಜರ್ ಜಾಸ್ತಿ ಆಗಷ್ಟು ನಾವು ಪ್ರೊಡಕ್ಷನ್ ಚೇಂಜ್ ಮಾಡ್ತಾ ಇದ್ದೀವಿ. ಸೊ ಇನ್ನೊಂದ್ಸತಿ ನಿಮ್ಗೆಲ್ರಿಗೂ ಇಂಡಿಯಾ ಇಂಟರ್ನ್ಯಾಷನಲ್ ಕಾಫಿ ಫೆಸ್ಟಿವಲ್ಗೆ ಸ್ವಾಗತ. February twelve to fourteenth Chamaravajra Bangalore palace ಅಲ್ಲಿ ನಡೀತಾ ಇದೆ.
ಇದುವರೆಗೆ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿರುವ ಅಂತಾರಾಷ್ಟ್ರೀಯ ಕಾಫಿ ಮೇಳಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಚಾಂದಿನಿ ಡಿ ಪೂರ್ಣೇಶ್ ಅವರು. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.